ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳದಲ್ಲಿ 2 ಕೋಟಿ ರು ವೆಚ್ಚದಲ್ಲಿ ನಿರ್ಮಿಸಿದ ಪೊಲೀಸ್ ಸಿಬ್ಬಂದಿ ವಸತಿ ಗೃಹ ಉದ್ಘಾಟನೆ. ರಾಜ್ಯದಲ್ಲಿ 46,000 ಮನೆಗಳನ್ನು ಪೊಲೀಸ್ ಸಿಬ್ಬಂದಿಗಳಿಗೆ ನಿರ್ಮಾಣ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಎಲ್ಲ ಪೊಲೀಸ್ ಸಿಬ್ಬಂದಿಗಳಿಗೆ ವಸತಿ ಮನೆಗಳನ್ನು ನೀಡುವ ಯೋಜನೆ ಇದೆ ಎಂದು ಗೃಹ ಸಚಿವ ಜಿ ಪರಮೇಶ್ವರ್ ಹೇಳಿದ್ದಾರೆ. ಅವರು ರವಿವಾರ ಸಂಜೆ ಭಟ್ಕಳ ಪೊಲೀಸ್ ಮೈದಾನದ ಸಮೀಪ 3 ಕೋಟಿ ರು ವೆಚ್ಚದಲ್ಲಿ ನಿರ್ಮಿಸಿದ್ದ ಪೊಲೀಸ್ ಸಿಬ್ಬಂದಿಗಳ ವಸತಿ ಗೃಹ ಸಂಕೀರ್ಣವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ವಸತಿ ಗೃಹಗಳನ್ನು ಸಿಬ್ಬಂದಿಗಳಿಗೆ ನೀಡುವುದರಿಂದ ಅವರು ತಮ್ಮ ಕರ್ತವ್ಯ ನಿರ್ವಹಿಸಲು ಉತ್ತೇಜನ ನೀಡಿದಂತಾಗುತ್ತದೆ ಎಂದ ಅವರು, ಪೊಲೀಸ್ ಇಲಾಖೆ ಎಲ್ಲ ಇಲಾಖೆಗಳಿಗಿಂತ ವಿಭಿನ್ನವಾಗಿದ್ದು, ಪೊಲೀಸ್ ಇಲಾಖೆಯನ್ನು ಆಧುನಿಕ ರೀತಿಯಲ್ಲಿ ಸಜ್ಜುಗೊಳಿಸಲಾಗುವುದು. ಇತರ ಇಲಾಖೆಯಲ್ಲಿ ಸಾಮಾನ್ಯವಾಗಿ ಅಂತರ್ಜಿಲ್ಲಾ ವರ್ಗಾವಣೆಯನ್ನು ಮಾಡಲಾಗುತ್ತಿದ್ದು, ಆದರೆ ಪೊಲೀಸ್ ಇಲಾಖೆಯಲ್ಲಿ ಕೆಲವು ಯೋಗ್ಯ ಕಾರಣಗಳಿಂದ ಮಾಡಲಾಗುವುದು. ಆಧುನಿಕ ರೀತಿಯಲ್ಲಿ ಪೊಲೀಸ್ ಇಲಾಖೆಯನ್ನು ಸಜ್ಜುಗೊಳಿಸಿ ಎಲ್ಲ ಕಡೆಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಹಾಕಿ ಬೆಂಗಳೂರಿನ ಕೇಂದ್ರ ಕಚೇರಿಯಿಂದ ಎಲ್ಲ ಪೊಲೀಸ್ ಠಾಣೆಗಳ ಚಟುವಟಿಕೆಯನ್ನು ಗಮನಿಸುವಂತಹ ಹೊಸ ಯೋಜನೆ ಹಾಕಿಕೊಂಡಿದ್ದೇವೆ ಎಂದು ಹೇಳಿದರು.
ಕೊಡಬೇಕು ಅಂತ ಹೇಳಿ ನಾವು ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ. ಪೊಲೀಸ್ ಗೃಹ 20-25 ಮುಂದುವರಿಯುತ್ತೆ. ಅದರ ಭಾಗವಾಗಿ ಇದನ್ನು ಮಾಡಿದ್ದೇವೆ, ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ನನಗನ್ಸುತ್ತೆ ಸಿಬ್ಬಂದಿಗಳಿಗೆ ಕೆಲಸ ಮಾಡೋದಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉತ್ತೇಜನ ಸಿಗ್ತದೆ ಅಂತೇಳಿ ಭಾವಿಸ್ತೇನೆ.
ಸರ್,
ಸರ್, ಎಲ್ಲ ಇಲಾಖೆಯಲ್ಲೂ ಅಂತರ್ ಜಿಲ್ಲಾ ವರ್ಗಾವಣೆ ಇದೆ. ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಇನ್ನು ಅಂತರ್ ಜಿಲ್ಲಾ ವರ್ಗಾವಣೆ ಯಾಕೆ ಸ್ಟಾರ್ಟ್ ಆಗಲಿಲ್ಲ ಸರ್?
ನಾವು ಬೇರೆ ಬೇರೆ ಕಾರಣಕ್ಕೆ ಅದನ್ನು ನಾವು ಮಾಡ್ಕೊಂಡಿದ್ದೇವೆ.
ಬೇರೆ
ಸರ್, ಆ್ಯಪ್ ಈಗ ರೆಡಿಯಾಗಿದೆ.
ಯಾಕೆಂದರೆ
ಆ್ಯಪ್ ಅನ್ನೋ ವ್ಯವಸ್ಥೆ ಲಾಸ್ಟ್ 10 ತಿಂಗಳ ಹಿಂದೆ ಆ್ಯಪ್ ವ್ಯವಸ್ಥೆ ಮಾಡ್ಕೊಂಡಿದ್ರು. ಆ್ಯಪ್ ವ್ಯವಸ್ಥೆ ಆದ ನಂತರ ಅದಕ್ಕೆ ಅಪ್ಲಿಕೇಶನ್ ಆಗ ಆಲ್ರೆಡಿ ಹಾಕೊಂಡಿದ್ದಾರೆ.
ನೋಡಿ, ಬೇರೆ ಬೇರೆ ಇಲಾಖೆಗೂ ನಮ್ಮ ಇಲಾಖೆಗೂ ವ್ಯತ್ಯಾಸ ಏನಂದರೆ, ಯಾವುದೋ ಒಂದು ಕೇಸ್ ನಡೆಸ್ತಾ ಇರ್ತಾರೆ, ಅವರನ್ನು ತಕ್ಷಣ ನಾವು ವರ್ಗಾವಣೆ ಮಾಡ್ತು ಅಂತ ಹೇಳಿದರೆ ಆ ಕೇಸಿನ ಇತಿಮಿತಿಗಳು ಬದಲಾಗ್ಬಿಡ್ತವೆ. ಅದಕ್ಕೋಸ್ಕರ ನಾವು ನಮ್ಮ ಇಲಾಖೆಯಲ್ಲಿ ನಾವು ಇಂಟರ್ ಡಿಸ್ಟ್ರಿಕ್ಟ್ ಟ್ರಾನ್ಸ್ಫರ್ಸನ್ನು ಭಾಳ ಸೆಲೆಕ್ಟಿವ್ ಆಗಿ ಮಾಡ್ತೇವೆ. ಗಂಡ ಹೆಂಡತಿ ಪ್ರಕರಣ ಇರ್ಬೋದು ಅಥವಾ ಬೇರೆ ಬೇರೆ ಹೆಲ್ತ್ ಪ್ರಕರಣ ಇರ್ಬೋದು, ಬೇರೆ ಬೇರೆ ಕಾರಣಕ್ಕೆ ಮಾಡ್ತೇವೆ. ಜನರಲ್ಲಾಗಿ ಬೇರೆ ಡಿಸ್ಟ್ರಿಕ್ಟ್ ಬೇರೆ ಇಲಾಖೆಗಳಲ್ಲಿ ಮಾಡಿದಾಗ ನಮ್ಮ ಇಲಾಖೆಯಲ್ಲಿ ಮಾಡೋದಿಲ್ಲ.
ಬಟ್ ಈ ಆ್ಯಪ್ ವ್ಯವಸ್ಥೆ ಇದನ್ನು ಇಂಪ್ಲಿಮೆಂಟ್ ಆಗುತ್ತಾ ಅಂತ?
ಏನು ಅದನ್ನೇ ನಾನು ಹೇಳಿದ್ನಲ್ಲ.
ಸರ್, ನಿಮ್ಮ ಇಲಾಖೆಯಲ್ಲಿ ಭಟ್ಕಳ ಒಂದು ಸೂಕ್ಷ್ಮ ಪ್ರದೇಶ ಅಂತ ನೀವು ಹೇಳ್ತೀರಿ. ಆದರೆ ಇಲ್ಲಿ ಆ ಚೆಕ್ ಪೋಸ್ಟ್ಗಳೇ ಸರಿಯಾಗಿ ಡಿಪಾರ್ಟ್ಮೆಂಟ್ನವರೇ ಹೇಳ್ತಾರೆ, ಅಲ್ಲ ಡಿಪಾರ್ಟ್ಮೆಂಟ್ನವರೇ ಹೇಳ್ತಾರೆ, ಆದರೆ ಚೆಕ್ ಪೋಸ್ಟ್ಗಳು ಸರಿಯಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇಲ್ಲ.
ಯಾರು ಹೇಳಿದರು? ಅಲ್ಲ, ಯಾರು ಹೇಳಿದ್ದು? ನಾನು ಹೇಳಲೇ ಇಲ್ಲಲ್ಲ ರೀ, ಇನ್ನೂ ಏನೂ ಇಲ್ಲ. ಅದೆಲ್ಲ ಮಾಡೋಣ,
ಆಮೇಲೆ ಭಟ್ಕಳದಲ್ಲಿ CCTVಗಳು ಯಾವುದೂ ಕಾರ್ಯನಿರ್ವಹಣೆ ಮಾಡ್ತಾ ಇಲ್ಲ.
ಅದೆಲ್ಲ ಮಾಡೋಣ. ಈಗ
ನಮ್ಮಲ್ಲಿ ಒಂದು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ನಿಗೆ 10-12 ವರ್ಷದಿಂದ ಪ್ರಪೋಸಲ್ ಹೋದದ್ದು ಇನ್ನೂ ತನಕ ಮಂಜೂರಿನೇ ಆಗಲಿಲ್ಲ.
ಹೊಸದಾಗಿ ಆಧುನಿಕತೆಯನ್ನು ಇಡೀ ಪೊಲೀಸ್ ಇಲಾಖೆ ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ದೀವಿ. ಸಾವಿರಾರು CCTV ಕ್ಯಾಮ್ರಾಗಳು ಮತ್ತು ಅದಕ್ಕೆ ಬೇಕಾದಂಥ ಟೆಕ್ನಾಲಜಿ ಇದೆಲ್ಲವನ್ನು ಉಪಯೋಗಿಸೋದಕ್ಕೆ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ನಿಗೂ ಕೂಡ, ಅದೆಲ್ಲೇ ಎಲ್ಲೇ ಇರಲಿ, ಇಂಟೀರಿಯರ್ನಲ್ಲಿದ್ದರೂ ಕೂಡ ಆ ಸ್ಟೇಷನ್ನಿನ ಲಿಂಕು ನಮ್ಮ ಮೇನ್ ಹೆಡ್ ಕ್ವಾರ್ಟರ್ಸಿಗೆ ಕನೆಕ್ಟ್ ಮಾಡ್ಕೊಳ್ತೀವಿ. ಆ ಸ್ಟೇಷನ್ನಲ್ಲಿ ಏನು ನಡೀತಾ ಇದೆ ಅನ್ನೋದನ್ನ ನಮ್ಮಲ್ಲಿ ಕಂಟ್ರೋಲ್ ರೂಮಿಂದ, ಕಂಟ್ರೋಲ್ ಸೆಂಟ್ರಿಂದ, ಹೆಡ್ ಕ್ವಾರ್ಟರ್ಸ್ ಕಂಟ್ರೋಲ್ ಸೆಂಟ್ರಿಂದ ಮಾನಿಟ್ರ್ ಮಾಡ್ತೇವೆ.
ಈಗ
ಅಷ್ಟರ ಮಟ್ಟಿಗೆ ನಾವು ಟೆಕ್ನಾಲಜಿಗೆ ಉಪಯೋಗಕ್ಕೆ ಹೋಗಿದ್ದೇವೆ. ಎಲ್ಲ ಬದಲಾವಣೆಗಳನ್ನು ಕೂಡ ಹಂತ ಹಂತವಾಗಿ ಮಾಡ್ತೀವಿ.
ಸರ್, ಹಿಜಾಬ್ ವಿವಾದ ಮತ್ತೆ ತಲೆ ಎತ್ತಾ ಇದೆಯಲ್ಲ ಸರ್ ಕರ್ನಾಟಕ.
ಯಾರು ಎತ್ತಿದ್ದು?
ಸರ್, ಇವತ್ತು ಅನಂತಕುಮಾರ್ ಹೆಗಡೆ
ಸರ್,
ಹಿಜಾಬ್ ವಿವಾದ.
ಕೂಡ.
ಇವರು ಕಟೀಲ್ ಅವರು ಹೇಳಿದ್ದಾರೆ, ಶಾಂತಿ ಕದಡಿದ್ರೆ.
ಎಲ್ಲ ನಡೀರಿ, ಅವ್ರು ಹೇಳ್ಬಿಟ್ರೆ ಏನಾಯ್ತು?
ಅಲ್ಲ ಸರ್, ಸ್ವತಃ.
ಈ ಸಂದರ್ಭದಲ್ಲಿ ರಾಜ್ಯ ಮೀನುಗಾರಿಕಾ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರೂ ಆದ ಮಂಕಾಳು ವೈದ್ಯರು ಮಾತನಾಡುತ್ತಾ, ಉತ್ತರ ಕನ್ನಡದಲ್ಲಿ ಇನ್ನಷ್ಟು ಹೆಚ್ಚಿನ ಅಭಿವೃದ್ಧಿ ಕಾರ್ಯಕ್ರಮವನ್ನು ಕೈಗೊಳ್ಳಲಾಗುವುದು ಹಾಗೂ ಸಾರ್ವಜನಿಕರ ಹಿತಾಸಕ್ತಿಯನ್ನು ಕಾಯ್ದುಕೊಳ್ಳಲಾಗುವುದು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಾಹಿ ಗಾಂವ್ಕರ್, ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಸುರೇಶ್ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. Karaavali Samaachaara news bureau.